ಗುರುಗಳೇ, ಇದು ನಮ್ಮ ಕೊತ್ತ ತಿರುಪತಿ ದೇವಸ್ಥಾನ. ಓ, ಆಂಜನೇಯ ಸ್ವಾಮಿಗಳು ತುಂಬ ಚೆನ್ನಾಗಿದೆ ನೋಡಿ. ವಾತಾವರಣ ಮಾತ್ರ ಸೂಪರು. ಹುಲ್ಲಿನ ಹಾಸಿಗೆ ಮೇಲೆ ನಡೆಯುತ್ತಾ ಹೋಗ್ಬೋದು. ಇದು ಇರೋ ಸ್ಥಳ ಬಂದು ಸಿರಾ ಟು ಮಡಕಶಿರ ಹೋಗ್ತೀವಲ್ಲ, ಆ ರೋಡಲ್ಲಿ ಐತೆ. ತುಂಬ ಚೆನ್ನಾಗೈತೆ ಸ್ನೇಹಿತರೆ. ದಯವಿಟ್ಟು ಯಾವಾಗಾದರೂ ಈ ಕಡೆ ಬಂದರೆ ಒಮ್ಮೆ ಭೇಟಿ ಕೊಡಿ. ಇಲ್ಲಿ ವಾತಾವರಣಕ್ಕೆ ಮಾತ್ರ ಫಿದಾ ಯಾರೇ ಆದರೂ ಅಷ್ಟೆ. ಇದು ತಿಮ್ಮಪ್ಪನ ದೇವಸ್ಥಾನ ತುಂಬ ಸೂಪರಾಗೈತೆ ನೋಡ್ರಿ, ತುಂಬ ಸೊಗಸಾಗೈತೆ. ಸಲ ಭೇಟಿ ಕೊಡಿ, ತುಂಬ ಚೆನ್ನಾಗೈತೆ ಸ್ನೇಹಿತರೆ. ಯಾವಾಗಾದರೂ ಒಂದ್ಸಲಿ ಬರ್ರಿ ಈ ಕಡೆ. ಶನಿವಾರ ಬರ್ರಿ, ಶುಕ್ರವಾರ ಇಲ್ಲ ಶನಿವಾರ. ಎಲ್ಲ ನೋಡ್ರಿ, ಕಲ್ಲಿನ ಮಂಟಪ ಐತೆ. ಇಲ್ಲಿ ಗುಡಿ ಅಮ್ಮವ್ರದ್ದು. ತಿಮ್ಮಪ್ಪ ಮಾತ್ರ ತಿರುಪತಿಲೇ ನೋಡಿದಷ್ಟು ಆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗೈತೆ, ತುಂಬ ಚೆನ್ನಾಗೈತೆ ನೋಡಿ. ಸುಮ್ ಸುತ್ತ ಪಾರ್ಕು ಎಷ್ಟು ಸೊಗಸಾಗೈತೆ ಅಂದರೆ ಇಲ್ಲಿ ನೀವು ಸುಮ್ಮನೆ ವೀಕೆಂಡಲ್ಲಿ ಅಲ್ಲಿ ಇಲ್ಲಿ ಹೋಗೋದಕ್ಕಿಂತ ಇಲ್ಲೊಂದ್ಸಲಿ ನೀವು ಭೇಟಿ ಕೊಟ್ಟರೆ ಖುಷಿ ಆಗ್ತೀರ. ತುಂಬ ಚೆನ್ನಾಗೈತೆ ಇಲ್ಲಿ ನೋಡಿ. ಇದು ಅಮ್ಮವ್ರ ದೇವಸ್ಥಾನ ಇದು ನೋಡಿ, ಸೂಪರಾಗೈತೆ. ಒಂದ್ಸಲಿ ಬರ್ರಿ ಯಾವಾಗಾನ ಬಂದು ಫ್ಯಾಮಿಲಿ ಜೊತೆ. ಹಾಂ, ಶನಿವಾರ ಟೈಮ್ ಬಂದು ಪೂಜೆ ಗೀಜೆ ಮಾಡಿಸ್ಕೊಂಡು ನೀವು ಒಂದು ಅವರ್ ಅಲ್ಲ ಎರಡು ಅವರ್ ಟೈಮ್ ಪಾಸ್ ಮಾಡಿರೋ ಬೇಜಾರೇ ಆಗಲ್ಲ, ಅಷ್ಟು ಚೆನ್ನಾಗೈತೆ ಇಲ್ಲಿ. ಎರಡು ಅವರ್ ಕೂತ್ಕೊಂಡು ಎದ್ದೋದ್ರು ಬೇಜಾರೇ ಅನ್ಸಲ್ಲ ನಿಮಗೆ, ಅಷ್ಟು ಕೂಲಾಗಿ ಸಖತ್ತಾಗೈತೆ ನೋಡ್ರಿ. ನಮ್ಮ ಹನುಮಂತರಾಯಪ್ಪ ಸೂಪರ್ ಪ್ಲೇಸ್, ತುಂಬ ಸೊಗಸಾಗೈತೆ ನೋಡಿ. ಇದೇ ಕಲ್ಯಾಣಿ, ಇದು ನರಸಿಂಹಸ್ವಾಮಿ ದೇವಸ್ಥಾನ. ಇದು ಎಂಟ್ರೆನ್ಸ್ ಸ್ನೇಹಿತರೆ, ಸಕ್ಕತ್ತಾಗೈತೆ. ಸಿರಾ ಟು ಮಡಕಶಿರ ಹೋಗೋ ರೋಡು. ಸಿರಾಯಿಂದ ಮಡಕಶಿರ ಹೋಗ್ತೀವಲ್ಲ, ಕೊಟ್ಟ ಅಗ್ಳಿ ಈ ರೂಟಲ್ಲಿ ಬರ್ತೀವಲ್ಲ, ಅದರಲ್ಲಿ ಕೊತ್ತ ತಿರುಪತಿ ಅಂತ ಊರ ಹೆಸರು. ಮದುವೆ ಚೌಟ್ರಿ ಎಲ್ಲ ಐತೆ. ಮದುವೆ ಗಿದುವೆ ಮಾಡೋಕೆ ಎಲ್ಲದಕ್ಕೂ ಚೆನ್ನಾಗೈತೆ. ಊಟಕ್ಕೆ ಅದಕ್ಕೆ ಇದಕ್ಕೆ ಎಲ್ಲದಕ್ಕೂ ವ್ಯವಸ್ಥೆ ಸಕ್ಕತ್ತಾಗೈತೆ, ಸೂಪರಾಗೈತೆ. ಒಂದ್ಸಲಿ ಭೇಟಿ ಕೊಟ್ಟರೆ ನಿಮಗೆ ಖುಷಿ ಆಗ್ಬಿಡುತ್ತೆ. ಸಿರಾಯಿಂದ ಬರೋ ರೋಡು, ಸಿರಾಯಿಂದ ಬಂದರೆ ಹಿಂಗೆ ಮಡಕಶಿರ ಹೋಗೋ ರೋಡು, ರೋಡಲ್ಲಿ ಇಲ್ಲೇ ಕಾಣಿಸುತ್ತೆ.
ತುಂಬ ಚೆನ್ನಾಗೈತೆ. ಕೆಲವು ಚೆನ್ನಾಗಿ ಸಡನ್ನಾಗಿ ಗೊತ್ತಾಗಲ್ಲ ದೇವಸ್ಥಾನ. ನೋಡಿ, ಕೆಲವು ಸಡನ್ನಾಗಿ ಹಿಂಗೆ ಹೋಗ್ತಾ ಇದ್ರೆ ಈ ಡೌನ್ ಆ ಕಡೆಯಿಂದ ಡೌನ್ ಐತೆ, ಬರ್ರಂತ ಹೊರಟೋಗ್ತಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಂದ್ಸಲಿ ಭೇಟಿ ಕೊಡಿ ಯಾವಾಗನ, ಖುಷಿ ಆಗ್ತೀರಾ. ಫುಲ್ ಫ್ಯಾಮಿಲಿ ಸೂಪರಾಗೈತೆ. ತಿರುಪತಿ ಹೋಗೋಕ್ಕಾಗಲ್ಲ.